ನನ್ ಮಕ್ಳು ಯಾರು ಖಾಲಿ ಪೋಲ, ನನ್ ಮಕ್ಳು ಸಮಾಜಕ್ಕೆ ಕೊಡುಗೆ ಇಲ್ಲ, ನಾಲ್ಕು ಜನಕ್ಕೆ ಅನ್ನ ಹಾಕಿಲ್ಲ, ಏನೋ ಸಹಾಯ ಮಾಡಿಲ್ಲ, ಅವ್ರ ಫಿಲಮು ಮೂರ್ ದಿವಸ ಓಡಿಲ್ಲ, ಇಂಥವ್ರೆಲ್ಲ ನನ್ ಮಕ್ಕಳು ಹೊಟ್ಟೆ ಕಿಚ್ಚಿಗೆ ಬಂದ್ಬಿಟ್ಟು ಮಾತಾಡ್ತೀವಲ್ಲ, ನಿಮ್ಗೆ ಬೇರೆ ಕೀಳಕ್ ಕೆಲ್ಸಗಳಿಲ್ಲ ನನ್ನಲ್ಲಿ. ಎಲ್ಲಾರ್ಗೂ ಮನೆ ಇದೆ, darshan ಅವ್ರಿಗೂ ಮನೆ ಇದೆ, ಕೊಲೆ ಆಗಿರುತ್ತೆ ಅವ್ರ ಮನೆಗೂನು ಅವ್ರ ಹೆಣ್ಮಕ್ಳೆಲ್ಲ ನೋವು ತಿಂತಾರೆ. ಆಯ್ತು ಬಿಡಿ, ಎಷ್ಟು ಇದು ಮಾಡ್ತಾ ಇದೀವ ನೀವು? ಇವ್ರ ಮನೆಗೆ ಹೆಣ್ಮಕ್ಳಿದ್ದಾರೆ, ಎಲ್ಲಾರು ನೋವು ನೋವೇ ಅಲ್ಲ. darshan ಅವ್ರಿಗೂನು ಈ ಕೊಲೆಗೂನು ಈ ಚಿತ್ರೋದ್ಯಮಗೂ ಸಂಬಂಧ ಇಲ್ಲ. ಹತ್ತಷ್ಟು ಹಿಂದ್ಗಡೆ ಯಾವಣ ಅಲ್ಲಿ ಏನು ಕೊಂಬಲ್ ಚಿಷ್ಟ ಇವೆಲ್ಲ ಏನ್ರಿ ಇದು? ಸಮಾಜಕ್ಕೆ ಕೊಡುಗೆ ಏನ್ರಿ ಇದು? ಆ ಬೆಳಿಗ್ಗೆ ಎದ್ದು ಇದನ್ನೇ ಒಂದ್ ವಾರ ದಿನ ನೋಡ್ಸಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೇ ಇಲ್ಲ. darshan ಅವ್ರ ಬಗ್ಗೆ ಸುದೀಪ್ ಅಣ್ಣ ಮಾತಾಡೋರಲ್ಲ, ಸುದೀಪ್ ಅಣ್ಣ ಮಾತಾಡೋದನ್ನ ಇಡೀ darshan ಅಭಿಮಾನಿಗಳು ಈ ರಾಜ್ಯದ ಎಲ್ಲಾರು ಮಾತಾಡ್ತಾರೋದು ಅದನ್ನೇನೆ. ಒಬ್ರು ಯಾವ್ದೇ ಒಳ್ಳೇದ್ ಮಾಡೋಕರು ಕೆಟ್ಟದ್ ಬಯಸ್ಬಾರ್ದು, ಎಡು ತಪ್ಪು ಮಾಡಿದ್ರೆ ಅದು ಶಿಕ್ಷೆ ಆಗ್ಲಿ, ಅದಕ್ಕೆ ಇನ್ನೂ ಅಲ್ಲಿ ಶಿಕ್ಷೆ ಗುರಿ ಆಗಿಲ್ಲ, ಅದಕ್ ಮುಂಚೆ ಇವರೇ ಎಲ್ಲ ಶಿಕ್ಷೆ ಕೊಡ್ತಾರಲ್ಲ, ಮೇಲೆ ದೇವ್ರು ಇರ್ತಾನೆ ಅವ್ರು ನೋಡ್ಕೊಂತ. ಎಲ್ಲಾರ್ಗೂ ಮನೆ ಇದೆ, darshan ಅವ್ರಿಗೂ ಮನೆ ಇದೆ, ಕೊಲೆ ಆಗಿರುತ್ತೆ ಅವ್ರ ಮನೆಗೂನು ಅವ್ರ ಹೆಣ್ಮಕ್ಳೆಲ್ಲ ನೋವು ತಿಂತಾರೆ. ಆಯ್ತು ಬಿಡಿ, ಎಷ್ಟು ಇದು ಮಾಡ್ತಾ ಇದೀವ ನೀವು? ಇವ್ರ ಮನೆಗೆ ಹೆಣ್ಮಕ್ಳಿದ್ದಾರೆ, ಎಲ್ಲಾರು ನೋವು ನೋವೇ ಅಲ್ಲ.
ಸರ್, ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಅಭಿಮಾನಿಗಳಿಗೆ ಏನು ಹೇಳಕ್ ಹೋಗಲ್ಲ ನಾನು. ಎಲ್ಲಾರು ಅಭಿಮಾನಿಗಳು, ಎಲ್ಲಾ ಚಿತ್ರರಂಗದ ಪ್ರತಿಯೊಬ್ಬರಿಗೂ ನಾವ್ ಎಲ್ಲಾ ಫ್ಯಾನ್ಸೇನೆ, ಇವ್ರೇ ಅವ್ರೇ ಅನ್ನೋದೇನಿಲ್ಲ. darshan ತಪ್ಪು ಮಾಡೋದು ಯಾರೇ ಆಗಿರ್ಲಿ, ಯಾವ ಇರೋಲ್ ತಪ್ಪು ತಪ್ಪೇನೆ. ಆದ್ರೆ ಅವ್ರು ತಪ್ಪು ಮಾಡಿದ ತಕ್ಷಣ darshan ಫ್ಯಾನ್ಸ್ ಅನ್ಬಿಟ್ಟು ಅನ್ಬಿಟ್ಟಲ್ಲ, ಒಬ್ಬ ವ್ಯಕ್ತಿನ ಇಷ್ಟ ಬಿದ್ದಿರ್ತಾರೆ, ಬಂದಿರ್ತಾರೆ, ಹಂಗ ಅನ್ಬಿಟ್ಟ ತಕ್ಷಣ ಮಾಡಿದ ತಕ್ಷಣ darshan ನಮ್ ಫ್ಯಾನ್ ಅಲ್ಲ ಅನ್ಬಿಡಕ್ ಆಗಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಆಯ್ತಾ? ಇವಾಗ ಒಬ್ಬ ಮಗ ತಪ್ಪು ಮಾಡ್ದಂದ್ರೆ ತಂದೆ ತಾಯಿ ನನ್ ಮಗ ಅಲ್ಲ ಅನ್ನಕ್ ಆಗಲ್ಲ. ಅದೇ ರೀತಿನೇ ತಪ್ಪು ಮಾಡಿದ್ರೆ ಅದು ಪ್ರಾಯಶ್ಚಿತ್ತ ಬಿದ್ದ ಬಿದ್ದವ್ರೆ ಮುಂದಕ್ಕೆ ಅವ್ರೇನ್ ನಡ್ಕೊಂಡು ಒಳ್ಳೇದ್ ನಡ್ಕೊಂಡು ಹೋಗ್ಲಿ ಅನ್ನೋದು ಹೇಳ್ತೀನಿ. ಅಕ್ಕಪಕ್ಕ ಒಳ್ಳೆಯವ್ರನ್ನ ಇಟ್ಕೊಂಡ್ಲಿ, ಅವ್ರದ್ದು ಜೀವನ ಅವ್ರದ್ದು ಹೇಳಿ ನೋಡ್ಕೊಂಡ್ ಮುಂದಕ್ಕೆ ಹೋಗ್ಲಿ ಅನ್ನೋದು ಬಯಸ್ತೀವಿ ನಾವೆಲ್ಲ. ಸರ್, ಈಗ ಮಾಧ್ಯಮದವ್ರು ಏನ್ ಮಾಡ್ತಾರಂದ್ರೆ, ನಿನ್ನೆ ಮೊನ್ನೆದು ಐದು ವರ್ಷದ್ದು ಹತ್ತು ವರ್ಷದ್ದು ಇಷ್ಟಿದೆ ಇಷ್ಟೆಲ್ಲ ನೋಡಿಸ್ತಾರಲ್ಲ, darshan ಅವ್ರು ಒಳ್ಳೇದ್ ಮಾಡ್ಸಿದ್ರು ಒಂದೇ ಒಂದು ಪತ್ರಿಕೆ ಆಗ್ಲಿ ಒಂದು ಮೀಡಿಯಾದಲ್ಲಿ ನೋಡ್ಸವ್ರ? ಯಾಕೆ ಇವತ್ತಿಗ್ಲಿಲ್ವಾ? ಅವ್ರು ಒಳ್ಳೇದ್ ಮಾಡ್ಸಿದ್ ನೋಡ್ಸಕ್ಕಾಗಿಲ್ವಾ? ಹತ್ತು ವರ್ಷದಿಂದ ಯಾರೋ ಕೊಂಬಲ್ ಚಿಸ್ತು ಅಲ್ಲೆಲ್ಲ ಮಾಡಿದ್ರು ಇಲ್ಲೆಲ್ಲ ಮಾಡಿದ್ರು. darshan ಅವರು ಇನ್ಸಿಡೆಂಟ್ ಆಗಿದೆ, ಇದಕ್ ಮುಂಚೆ ಹತ್ತು ವರ್ಷದಿಂದ ಕೆದಕ್ತಾರಲ್ಲ darshan ಅವ್ರದ್ದು ಅದು ಐತಾ ಇದೈತ ಅನ್ಬಿಟ್ಟು ಮಾನ ಮರ್ಯಾದೆ ಇಲ್ದವ್ರು ಹತ್ತು ವರ್ಷ ಹದಿನೈದು ವರ್ಷದಿಂದ ಅವ್ರು ಫಿಲಮ್ ಬಂದಾಯಿಂದ ಎಷ್ಟು ಸೇವೆ ಮಾಡೋರೆ, ಪಬ್ಲಿಕ್ ಆಗಿರ್ಬೋದು, ಝೂನಲ್ಲಿ ದತ್ತಕ್ ತಗೊಂಡವ್ರೆ, ಬರ್ತಡೇ ಬಂದಾಗ ಯಾವ್ದೋ ಬರ್ತಡೇ ಆಚರಣೆ ಮಾಡ್ಕೊಂಡಾಗ ಬಂದಿರೋಂಥ ಸಾಮಾನ್ಯ ಎಲ್ಲ ಬಡಬರು ಕೊಟ್ಟವ್ರೆ, ಎಲ್ಲ ಪ್ರತಿಯೊಂದು ಮಾಡ್ಕೊಂಡ್ ಬಂದವ್ರೆ. ಅವೆಲ್ಲ ನೋಡ್ಸಕ್ ಕಣ್ಣುಗಳಿಲ್ಲ ಯಾರಿಗೆ, ಮಾಧ್ಯಮದವ್ರಿಗೆ. ಹತ್ತು ವರ್ಷದ ಹಿಂದ್ಗಡೆ ಯಾವಣ ಅಲ್ಲಿ ಏನು ಕೊಂಬಲ್ ಚಿಷ್ಟ ಇವೆಲ್ಲ ಏನ್ರಿ ಇದು? ಸಮಾಜಕ್ಕೆ ಕೊಡುಗೆ ಏನ್ರಿ ಇದು? ಆ ಬೆಳಿಗ್ಗೆ ಎದ್ದು ಇದನ್ನೇ ಒಂದ್ ವಾರ ದಿನ ನೋಡ್ಸಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೇ ಇಲ್ಲ. ಅದ್ರಲ್ಲಿ ಏನಾಗಿದೆ ಅಂದ್ರೆ ಮೀಡಿಯಾದವ್ರು ಅದ್ರಲ್ಲೊಬ್ರು ಅವ್ರೆ, ನನ್ ಮಕ್ಳು ಯಾರು ಖಾಲಿ ಪೋಲ, ನನ್ ಮಕ್ಳು ಸಮಾಜಕ್ಕೆ ಕೊಡುಗೆ ಇಲ್ಲ, ನಾಲ್ಕು ಜನಕ್ಕೆ ಅನ್ನ ಹಾಕಿಲ್ಲ, ಏನೋ ಸಹಾಯ ಮಾಡಿಲ್ಲ, ಅವ್ರ ಫಿಲಮು ಮೂರ್ ದಿವಸ ಓಡಿಲ್ಲ, ಇಂಥವ್ರೆಲ್ಲ ನನ್ ಮಕ್ಕಳು ಹೊಟ್ಟೆ ಕಿಚ್ಚಿಗೆ ಬಂದ್ಬಿಟ್ಟು ಮಾತಾಡ್ತೀವಲ್ಲ, ನಿಮ್ಗೆ ಬೇರೆ ಕೀಳಕ್ ಕೆಲ್ಸಗಳಿಲ್ಲ ನನ್ನಲ್ಲಿ. ಮಾನ ಮರ್ಯಾದೆಗಳೇ ನಾನು ಇಟ್ಕೊಂಡಿದೀವಿ ನೀವು? ನಿಮ್ಮಿಂದ ಏನೋ ಸಮಾಜಕ್ಕೆ ಉಪಯೋಗ ಐತೆನಾ? ಮೂರ್ ಕಾಸು ಉಪಯೋಗ ಇಲ್ಲ. ನನ್ ಮಕ್ಳು ಇವತ್ತು ಎಡು ಬಿದ್ದಾರ ಅಂದ್ಬಿಟ್ಟು ಒಬ್ರೊಬ್ರು ಮಾತಾಡ್ತೀವ ನೀವು? ಆ ನಿಮ್ ಕೊಡುಗೆ ಏನ್ರ ಸಮಾಜಕ್ಕೆ? ಮಾನ ಮರ್ಯಾದಿದ್ರೆ ಬಿಟ್ಬಿಡ್ರಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಜೈಲ್ಗೆ ಹೋಗ್ಲಿ. ನೀವ್ ಯಾರೋ ನನ್ ಮಕ್ಳು ಮಾತಾಡಕ್ಕೆ? ಸಮಾಜಕ್ಕೆ ಮೂರ್ ಕಾಸು ಪ್ರಯೋಜನ ಇಲ್ಲ ನನ್ ಮಕ್ಳು. ನೀವೆಲ್ಲ ಮಾತಾಡ್ತೀವಂದ್ರೆ ನಮ್ಗೆ ಅವಮಾನ ಆಗ್ತೈತೆ. ಥೂ ನನ್ ಮಕ್ಳ ನಿಮ್ಗೆ. darshan ಅವ್ರ ಬಗ್ಗೆ ಸುದೀಪ್ ಅಣ್ಣ ಮಾತಾಡೋರಲ್ಲ, ಸುದೀಪ್ ಅಣ್ಣ ಮಾತಾಡೋದನ್ನ ಇಡೀ darshan ಅಭಿಮಾನಿಗಳು ಈ ರಾಜ್ಯದ ಎಲ್ಲಾರು ಮಾತಾಡ್ತಾರೋದು ಅದನ್ನೇನೆ. ತಪ್ಪಿದ್ರೆ ತಪ್ಪೇ, ಅದು ಅದು ಯಾರೇ ಆಗಿರ್ಲಿ, ಆ ಜಾಗದಲ್ಲಿ ಯಾರೇ ಇರ್ಲಿ, ತಪ್ಪಿದ್ರೆ ತಪ್ಪೇ. ಅದೇ ರೀತಿ ಅದೇನ್ ಕಾನೂನು ಇದೆ ಕ್ರಮ ಜರುಗಿಸ್ಲಿ. ಇವಾಗ ನಾವು ಒಂದು ಹೋರಾಟಗಾರರಾಗ್ಬಿಟ್ಟು ಒಂದು ಆ ಕೊಲೆ ಆಗಿರೋ ವ್ಯಕ್ತಿ ಅವ್ರ ಮನೆ ನಾವು ಅವ್ರ ಪರವಾಗಿ ನಿಂತ್ಕೊಂತೀವಿ. ಏನ್ ಗೊತ್ತಾ, ನ್ಯಾಯ ಯಾರು ತಪ್ಪನ ತಪ್ಪಾಗ್ಲಿ, ತಪ್ಪ ಅವ್ರ ಕಾನೂನು ಜರುಗಿಸ್ಲಿ, ಶಿಕ್ಷೆ ಆಗ್ಲಿ, ಜೈಲ್ಗೆ ಹಾಕ್ರಿ ಅವಳನ್ನ. ಅದ್ ಬಿಟ್ಬಿಟ್ಟು ಸುಮ್ನೆ ಇನ್ನು ಏನು ಇದೇ ಇಲ್ಲ, ಅದಕ್ ಅದಕ್ ಮುಂಚೆನೆ ನಾವು ತಪ್ಪು ಮಾಡ್ಬಿಟ್ಟಾರ ಅಂದ್ಬಿಟ್ಟು ಇವರೆಲ್ಲ ಬಿಂಬಿಸೋದು ತಪ್ಪು ಅಂತ ನಾನು ಹೇಳ್ತೀನಿ. ಸುದೀಪ್ ಸರ್ ಹೇಳೋದನ್ನ ಇಡೀ ಕರ್ನಾಟಕದ ಪ್ರತಿಯೊಬ್ರು ಹೇಳೋದು ಅದನ್ನೇ, ತಪ್ಪು ಮಾಡಿದ್ರೆ ತಪ್ಪೆ, ಏನ್ ಅವ್ರು ನೊಂದವ್ರು ಇದ್ದಾರೆ ಅವ್ರ ಪರವಾಗಿ ನಾವು ನಿಂತಿ ಪ್ರತಿಯೊಬ್ರು ಎಲ್ಲ ಅವ್ರ ಪರವಾಗಿ ಇದೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀವಿ. darshan ಅವ್ರಿಗೂನು ಈ ಕೊಲೆಗೂನು ಈ ಚಿತ್ರೋದ್ಯಮಕ್ಕೂ ಸಂಬಂಧ ಇಲ್ಲ. ಇವರು ಫಿಲಂ ಮಾಡ್ತಾವ್ರೆ, ಫಿಲಂ ಮಾಡಿದಾರೆ, ಹೀರೋ ಆಗೋರೆ, ಸೆಲೆಬ್ರಿಟಿ ಆಗಿದ್ದಾರೆ. ಆದ್ರೆ ಚಿ ಚಿತ್ರೋದ್ಯಮದಲ್ಲಿ ಇವ್ರನ್ನ ಇವ್ರನ್ನ ಇದು ಬ್ಯಾನ್ ಮಾಡಿರೋದ್ರಿಂದ ಅವ್ರಿಗೆ ನ್ಯಾಯ ಕೊಡ್ಸಕ್ ಆಗಲ್ಲ. ಏನ್ ಅಲ್ಲಿ ತೀರ್ಕೊಂಡಿದ್ದಾರೆ, ಕೊಲೆ ಆಗಿದೆ, ಆ ವ್ಯಕ್ತಿಗೆ ಏನೋ ಸಮಾಜದಿಂದ ಈ ಸರ್ಕಾರದಿಂದ ಎಲ್ಲಾರು ಏನೋ ಸಹಕಾರ ಕೊಟ್ಟು ಅವ್ರಿಗೆ ಸಹಾಯ ಮಾಡ್ಬೇಕು ಹೊರತು ಇವ್ರು ಬ್ಯಾನ್ ಆಗೋದ್ರಿಂದ ಏನು ಏನು ಉಪಯೋಗ ಇದೆ? ಇವಾಗ ಹೇಳ್ತೆ, ಎಡು ಬಿದ್ರೆ ಕಲ್ಲೊಡೆಯವ್ರು ಜಾಸ್ತಿ ಜನ, ಅದ್ರಲ್ಲಿ ಕೆಲವ್ರು ಇದಾರೆ ಕಾಣದ ಕೈಯಿಂದ ಕೈವಾಡ ಅಂದಂಗೆ ಹಿಂದ್ಗಡೆ ನಿಂತ್ಕೊಂಡು ಆಡಿಸ್ತವ್ರೆ.
ಬರ್ತಿದೆ ಅದು.
ದೇವ್ರು ಒಳ್ಳೇದ್ ಮಾಡ್ಲಿ, ಒಬ್ರಿಗಾದ್ರೆ ಒಳ್ಳೇದ್ ಮಾಡ್ಬೇಕಾದ್ರೆ ಕೆಟ್ಟದ್ ಬಯಸ್ಬಾರ್ದು. ಎಡು ತಪ್ಪು ಮಾಡಿದ್ರೆ ಅದು ಶಿಕ್ಷೆ ಆಗ್ಲಿ, ಅದಕ್ಕೆ ಇನ್ನೂ ಅಲ್ಲಿ ಶಿಕ್ಷೆ ಗುರಿ ಆಗಿಲ್ಲ, ಅದಕ್ ಮುಂಚೆ ಇವರೇ ಎಲ್ಲ ಶಿಕ್ಷೆ ಕೊಡ್ತಾವ್ರಲ್ಲ, ಮೇಲೆ ದೇವ್ರು ಇರ್ತಾನೆ ಅವ್ರು ನೋಡ್ಕೊಂತ.
ಈಗ ಕೆಲವು ಕಡೆ ಪ್ರತಿಭಟನೆಗಳನ್ನ ಮಾಡಿದ್ರು ಡಿ ಬಾಸ್ ಅವರ ವಿರೋಧವಾಗಿ.
ಹ್ಮ್ ಹ್ಮ್
ಆ, ಆದ್ರೆ ಪ್ರತಿಭಟನೆಗೆ ಕರ್ಕೊಂಡ್ ಬಂದಿದ್ದು ದುಡ್ಡು ಕೊಟ್ಬಿಟ್ಟು, ದುಡ್ಡು ಕೊಟ್ಟಿದ್ದಾರೆ ಅಂದ್ರೆ ಯಾರೋ ಒಬ್ಬ ಮೇನ್ ವ್ಯಕ್ತಿ ದುಡ್ಡು ಕೊಟ್ಟಿರ್ತಾನಲ್ವಾ ಮಾಡ್ಸೋಕೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹ್ಮ್ ಹ್ಮ್ ಪ್ರತಿಭಟನೆ ಪರ ವಿರೋಧ ರಾಜ್ಯದಲ್ಲಿ ನಾ ಈ ದೇಶದಲ್ಲಿ ನಡೆಯೇ ನಡೀತೆ. ಒಬ್ಬ ಒಳ್ಳೆಯವನಂದ್ರೆ ಕೆಟ್ಟವನ ಅಂತಾನೆ, ಒಬ್ಬ ಕೆಟ್ಟವನಂದ್ರೆ ಒಳ್ಳೆಯವನಂತ ನಡೀತಾ ಇರ್ತವೆ.
ಅಲ್ಲ, ದುಡ್ಡು ಕೊಟ್ಬಿಟ್ಟು ಜನಗಳ ಕರ್ಕೊಂಡ್
ದುಡ್ಡು ಕೊಟ್ಟು ಕರ್ಕೊಂಡ್ ಬರ್ತಾವ್ರ ಅಂದ್ರೆ ಅದೇ ಡ್ಯಾಮೇಜ್ ಮಾಡಕ್ಕೇನೆ ಕಾಣೋದ ಕೈಯಲ್ಲಿ. ಇವಾಗ ಏನ್ ಗೊತ್ತಾ, ಇವಾಗ ನಿಮ್ಗ ಏನನ್ನ ಮಾಡ್ಬೇಕು, ನಿಮ್ದೇನು ಸಿಕ್ಕಿರಲ್ಲ, ನಾನ್ ಮಾಡಕ್ಕಲ್ಲ, ನಮ್ಮ ಹಿಂದೆಯಿಂದ ಮಾಡಿಸ್ತೀನಿ, ದುಡ್ಡುಗಳು ಕೊಟ್ಟು ಮಾಡಿಸ್ತೀನಿ.
ಏನೋ ರಾಜಕೀಯ ಒತ್ತಡ ಬೀಳ್ತಿದ್ಯಾ darshan ಮೇಲೆ?
ರಾಜಕೀಯದೇನಿಲ್ಲ, ಕೆಲವರು ಪಿತೂರಿಗಳು ಅಕ್ಕಪಕ್ಕ ಇಂತಾರು, ಇವ್ರು ಏಳ್ಗೆ ಸಹಿಸಿಲ್ದವ್ರು ಯಾರನ್ನ ಮಾಡ್ಬೇಕು. ರಾಜಕೀಯದವರೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊಂತಾರೆ? ರಾಜಕೀಯದಲ್ಲಿ ಏನು darshan ಅವ್ರು ಇಲ್ಲ, ಫಿಲಮೇಷನ್ ಎಲ್ಲಿ ಆ ಇನ್ನೊಂದು ಎಂ ಆರ್ ಆಗ್ತಾರೆ ಅಂದ್ಬಿಟ್ಟು ಅಕ್ಕಪಕ್ಕದ ಯಾರೋ ನೋಡ್ ಮಾಡಿರ್ಬೋದು, ಹೊಟ್ಟೆ ಕಿಚ್ಕೆ ಹಿಂದೆಯಿಂದ ಆಟ ಆಟ ಆಡಿರ್ಬೋದು ಹೊರತು ರಾಜಕೀಯದವ್ರಿಗೆಲ್ಲ ಏನು ಇದು ಹೋಲ್ಸೋಂಥದ್ದು ಏನ್ ಬೇಕಾಗಿಲ್ಲ.
ಇನ್ನು ಡಿ ಬಾಸ್ ಅವರು ಎಷ್ಟು ದಿನಗಳಲ್ಲಿ ಹೊರಗಡೆ ಬರ್ತಾರೆ ಸರ್ ಇವ್ರಿಗೆಲ್ರಿಗೂ ಉತ್ತರ ಕೊಡಕ್ಕೆ?
ಆ ಡಿ ಬಾಸ್ ಅವರು ಯಾವಾಗ ಬರ್ತಾರೆ ಅನ್ನೋದು ಹೇಳಕ್ಕಲ್ಲ, ಅದು ಕಾನೂನು ಇದೆ, ಅದು ಕಾನೂನು ತಜ್ಞರು ಅವ್ರು ಹೇಳ್ತಾರೆ, ಅವರು ಬೇಲ್ಗೆ ಹಾಕೊಂತಾರೆ ಬರ್ತಾರೆ. ಬಟ್ ಇದನ್ನ ಇಲ್ಲಿಗೆ ಬಿಡಿ ಆಯ್ತು, ಅದನ್ನ ಎಷ್ಟು ಎಳಿದು ಮಾಡಿರೋದು, ಎಷ್ಟು ಅವ್ರ ಚರಿತ್ರನ ಹಾಳು ಮಾಡ್ತಾ ಇದೆ ಅಂದ್ರೆ ಎದೊಳೆ ಬಾರದು darshan ಅನ್ನೋ ಮಟ್ಟಕ್ಕೆ ಅವ್ರು ಮಾಡ್ತಾವ್ರೆ, ಅದು ತಪ್ಪು ಅಂತ ನಾನು ಹೇಳ್ತಾ ಇದೀನಿ.